ಹಾಯ್ ಎಲ್ರಿಗೂ ನಮಸ್ಕಾರ. News eighteen Kannada ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಸುನೀಲ್ ಗೌಡ. ಸ್ನೇಹಿತರೆ, ಈ ಜನರಿಗೆ ಎಷ್ಟೇ ಎಚ್ಚರಿಕೆಗಳನ್ನು ಕೊಟ್ಟು ಅರಣ್ಯವನ್ನು ನಾಶ ಮಾಡಬೇಡಿ, ಮರಗಳನ್ನು ಕಡಿಬೇಡಿ ಅಂದರೂ ಕೂಡ ನಿಲ್ಲಿಸ್ತಾನೆ ಇಲ್ಲ. ಇದರ ಪರಿಣಾಮವಾಗಿ ಕಾಡು ಪ್ರಾಣಿಗಳು ನಾಡಿಗೆ ಬರ್ತಾ ಇರುವಂಥ ವಿಚಾರ ಈಗಾಗಲೇ ನಿಮಗೆ ಗೊತ್ತಿದೆ. ಅದರಲ್ಲೂ ಪ್ರಮುಖವಾಗಿ ಮಂಡ್ಯ ಜಿಲ್ಲೆಯಲ್ಲಂತೂ ಸಾಕಷ್ಟು ಚಿರತೆ ಹಾವಳಿ ಹೆಚ್ಚಾಗಿರುವಂಥದ್ದು. ಅಂದರೆ ಒಂದು ಕಡೆ ಅರಣ್ಯ ನಾಶ ಆಗಿದೆ, ಹೀಗಾಗಿ ಅರಣ್ಯದಲ್ಲಿದ್ದಂಥ ಚಿರತೆಗಳು ನಾಡಿಗೆ ಲಗ್ಗೆಯನ್ನು ಇಡ್ತಾ ಇರುವಂಥದ್ದು. ಹೀಗಾಗಿ ರೈತರುಗಳು ಸಾಕಿದ್ದಂಥ ಜಾನುವಾರುಗಳು ಚಿರತೆ ದಾಳಿಗೆ ಬಲಿಯಾಗ್ತಾ ಇದ್ವು. ಇದು ಸಾಕಷ್ಟು ಸುದ್ದಿ ಕೂಡ ಆಗಿತ್ತು. ಆದರೆ ಈಗ ಇನ್ನೊಂದು ಆತಂಕಕಾರಿ ಬೆಳವಣಿಗೆ ಅಂತಂದರೆ, ಚಿರತೆ ಬಳಿಕ ಈಗ ಕೋತಿಗಳು ನಾಡಿಗೆ ಲಗ್ಗೆಯನ್ನು ಇಡ್ತಾ ಇರುವಂಥದ್ದು. ಇಷ್ಟು ದಿನ ಅರಣ್ಯಗಳಲ್ಲಿ ಹೇಗೋ ತಮ್ಮ ಆಹಾರವನ್ನು ಹುಡ್ಕೊಂಡು ಕೋತಿಗಳು ಇರ್ತಾ ಇದ್ವು, ಆದರೆ ಈಗ ನಾಡಿಗೆ ಲಗ್ಗೆಯನ್ನು ಇಟ್ಟಿರುವಂಥದ್ದು. ಇಂಥದ್ದೊಂದು ಪ್ರಸಂಗ ಈಗ ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆಯಲ್ಲಿ ನಡೆದಿದೆ. ಈ ಕೋತಿಗಳ ಹಾವಳಿಗೆ, ಈ ಕೋತಿಗಳ ದಾಂಧಲೆಗೆ ಆ ಊರಿನ ಜನರು ಊರನ್ನೇ ಬಿಡುವಂಥ ಪ್ರಸಂಗ ಈಗ ಎದುರಾಗ್ತಾ ಇದೆ. ಯಾಕೆಂದರೆ ಸಾಕಷ್ಟು ದಿನಗಳಿಂದ, ಅಂದರೆ ಕಳೆದ ಎರಡು ವರ್ಷಗಳಿಂದ ಮಂಡ್ಯದ ಕೆ ಆರ್ ಪೇಟೆಯ ವಸಂತಪುರ ಗ್ರಾಮ ಏನಿದೆ, ಈ ಗ್ರಾಮಕ್ಕೆ ಮುನ್ನೂರಕ್ಕೂ ಹೆಚ್ಚು ಕೋತಿಗಳು ಲಗ್ಗೆಯನ್ನು ಇಟ್ಟಿರುವಂಥದ್ದು. ಈ ಕೋತಿಗಳು ಕಳೆದ ಎರಡು ವರ್ಷಗಳಿಂದ ಗ್ರಾಮದಲ್ಲಿ ಸಾಕಷ್ಟು ದಾಂಧಲೆಯನ್ನು ನಡೆಸ್ತಾ ಇರುವಂಥದ್ದು. ಹೀಗಾಗಿ ಗ್ರಾಮದ ಜನರು ಕೂಡ ಕೋತಿಗಳ ಕಾಟಕ್ಕೆ ಹೈರಾಣಾಗಿ ಹೋಗಿದ್ದಾರೆ. ಸಾಕಷ್ಟು ಬಾರಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ, ಈ ಕೋತಿಗಳನ್ನು ಹಿಡಿದು ಕಾಡಿಗೆ ಬಿಡಿ ಅಂತ. ಆದರೆ ಅಧಿಕಾರಿಗಳು ಯಾಕೋ ತಲೆ ಕೆಡಿಸ್ಕೊಂಡಿಲ್ಲ. ಹೀಗಾಗಿ ಈ ಗ್ರಾಮದ ಜನರು ಸಾಕಷ್ಟು ಕೋತಿಗಳಿಂದ ಆತಂಕಕ್ಕೆ ಒಳಗಾಗಿರುವಂಥದ್ದು. ಈ ಕೋತಿಗಳು ಏನು ಮಾಡಿದ್ವು ಅಂತ ನೋಡದೆ ಆದರೆ, ಈ ಕೋತಿಗಳು ಗ್ರಾಮದಲ್ಲಿ ಸಾಕಷ್ಟು ಲಗ್ಗೆಯನ್ನು ಇಡುವಂಥದ್ದು. ಲಗ್ಗೆ ಇಟ್ಟಂಥ ಸಂದರ್ಭದಲ್ಲಿ ಮನೆಗಳ ಮೇಲೆ ಹೋಗಿ ಕೂತ್ಕೊಂಡು ಮನೆಯಲ್ಲಿದ್ದಂಥ ಹೆಂಚುಗಳನ್ನು ತೆಗೆದು ಮನೆಗೆ ಸೀದಾ ಇಳಿಯುವಂಥದ್ದು, ಇಳಿದು ಮನೆಯಲ್ಲಿದ್ದಂಥ ಪದಾರ್ಥಗಳನ್ನು ಎತ್ಕೊಂಡು ಹೋಗುವಂಥ ಕೆಲಸವನ್ನು ಈ ಕೋತಿಗಳು ಮಾಡ್ತಾ ಇದ್ದಾವೆ. ಒಂದಲ್ಲ ಎರಡಲ್ಲ, ಸಾಕಷ್ಟು ಮನೆಗಳಲ್ಲಿ ಈ ರೀತಿಯಾದಂಥ ಪ್ರಕರಣಗಳು ದಾಖಲಾಗಿರುವಂಥದ್ದು. ಯಾರ ಮನೆಯ ಮೇಲೆ ಹೆಂಚುಗಳಿರುತ್ತೆ ಅದನ್ನು ತೆಗೆದು ಮನೆ ಒಳಗೆ ಇಳಿಯುವಂಥ ಕೆಲಸವನ್ನು ಈ ಕೋತಿಗಳು ಮಾಡ್ತಾ ಇರುವಂಥದ್ದು. ಹೀಗೆ ಸಾಕಷ್ಟು ಗ್ರಾಮದ ಜನರು ಆ ಕೋತಿಗಳ ದಾಂಧಲೆಗೆ ಬೆಚ್ಚಿ ಬಿದ್ದಿರುವಂಥದ್ದು. ಹಾಗೆ ಮನೆಯ ಪದಾರ್ಥಗಳನ್ನು ಎತ್ಕೊಂಡು ಹೋಗೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ವಿದ್ಯಾರ್ಥಿಗಳು ಅಂದರೆ ಮಕ್ಕಳು, ಗ್ರಾಮದ ಮಕ್ಕಳು ಶಾಲೆಗೆ ಹೋಗೋದಕ್ಕಾಗ್ತಾ ಇಲ್ಲ, ವಯೋವೃದ್ಧರು ಆಚೆ ಬರೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಇಡೀ ಗ್ರಾಮದ ಜನರು ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ, ಕೋತಿಗಳನ್ನು ಹಿಡಿದು ಕಾಡಿಗೆ ಬಿಡಿ, ಇದರಿಂದ ನಮ್ಮ ಕೈಲಿ ಏನು ಕೋತಿಗಳ ಹಾವಳಿಯನ್ನು ತಡೆಯೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಗ್ರಾಮದಲ್ಲಿರ್ತಕ್ಕಂಥ ಅಂಗನವಾಡಿ, ಈ ಅಂಗನವಾಡಿನಲ್ಲಿ ಬಿಸಿ ಊಟವನ್ನು ತಯಾರು ಮಾಡ್ತಾರೆ. ಆದರೆ ಈ ಬಿಸಿ ಊಟ ಮಕ್ಕಳ ಬದಲಿಗೆ ಕೋತಿಗಳಿಗೆ ಆಹಾರ ಆಗ್ತಾ ಇರುವಂಥದ್ದು. ಕರೆಕ್ಟಾಗಿ ಮಧ್ಯಾಹ್ನದ ಸಂದರ್ಭದಲ್ಲೇ ಆ ಶಾಲೆಗೆ ಲಗ್ಗೆಯನ್ನು ಹಾಕ್ತವೆ ಕೋತಿಗಳು. ಹಾಕ್ತಂಥ ಸಂದರ್ಭದಲ್ಲಿ ಆಹಾರ ಪದಾರ್ಥಗಳನ್ನು ಎತ್ಕೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಹೀಗಾಗಿ ಗ್ರಾಮದ ಜನರು ಸಾಕಷ್ಟು ಹೈರಾಣಾಗಿ ಹೋಗಿದ್ದಾರೆ. ಹೀಗಾಗಿ ಆದಷ್ಟು ಬೇಗ ಸಂಬಂಧಪಟ್ಟವರು ಈ ಕೋತಿಗಳನ್ನು ಹಿಡಿದು ಕಾಡಿಗೆ ಬಿಡಬೇಕು, ಇಲ್ಲ ಅಂದರೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ.
ತೊಂದರೆ
ರಾಗಿ, ಭತ್ತ, ಅಕ್ಕಿ, ಖಾರ ಪುಡಿ ಏನು ಬಿಟ್ಟಿಲ್ಲ ಸ್ವಾಮಿ, ಎಲ್ಲ ನುಣ್ಗೆ ತಿನ್ಕೊಂಡವೆ. ಮನೆ ಹಂಚೆಲ್ಲ ತೀರಿಸ್ಬಿಟ್ಟವೆ. ಮನೆ ಒಳಗೆಲ್ಲ ಮನೆ ಕಳಕ್ಕೆ ಜಾಗಿಲ್ಲ, ನೀರು ಸೋರ್ತಾ ಇರ್ತದೆ. ಹೆಂಗೆ ಮಾಡೋದು ಹೇಳಿ ನಾವು? ಮನೆ ಕಳಕ್ಕೆ ಕೂತ್ಕೊಳ್ಳೋಕ್ಕೆ ಭಾರಿ ಹಿಂಸೆ ಆಗ್ಬಿಟ್ಟದೆ. ಕೋತಿದು ಭಾರಿ ಹೊಡ್ತ.
ಅಲ್ಲ, ಎಷ್ಟು ದಿವಸದಿಂದ ಇದೆ ಈ ಹೊಡೆತ?
ಅಯ್ಯೋ, ಆಗಿಂದು ಅದ ಸರ್, ಸುಮಾರು ಒಂದು ಎರಡು ತಿ ಎರಡು ವರ್ಷದಿಂದ ಅದ ಸರ್.
ಯಾರೂ ಗಮನ ಹರಿಸ್ತಾ ಇಲ್ಲ.
ಯಾರೂ ಗಮನನೇ ಕೊಡ್ತಾ ಇಲ್ಲ ಓಡ್ಸೋಕ್ಕೆ. ಈಗ ಊರಿಗೆ ಸಮಸ್ಯೆ ಒಳ್ಳೇದಾಗಿ ಮಾಡಿಕೊಡ್ಬೇಕು, ಪರಿಹಾರ ಮಾಡಿಕೊಡಿ.
ಪರಿಹಾರ ಮಾಡಿಕೊಡ್ಬೇಕು.
ಒಸಿ ಲುಕ್ಸಾನ್ ಮಾಡಿಲ್ಲ, ಭಾರಿ ಅವೆ ಸಾ.
ಒಂದು ನೂರರ ಮೇಲೆ ಸರ್.
ಎಲ್ಲ ಮರಿಗೆ ಮರಿ ಮರಿಗೆ ಮರಿ ಮಾಡಿಬಿಟ್ಟವೆ.
ಹಾಂ,
ಹಾಂ, ಒಂದು ಲಾರಿಗೆ ತುಂಬೋದು ಸಾ.
ಒಂದು ಲಾರಿ ತುಂಬ
ಆ ಮರಿಗಳು ದಪ್ಪವು ಎಲ್ಲ ಅವೆ ಸಾ.
ಲಾರಿ
ಏನು ಬಿಡ್ತಾ ಇಲ್ಲ ಸಾರು, ಒಂದ್ ತೆಂಗಿನ ಮರ ಬಿಡ್ತಾ ಇಲ್ಲ, ಒಂದು ಫಸಲು ಬಿಡ್ತಾ ಇಲ್ಲ, ಮನೆ ಒಳಗೆ ಏನು ಬಿಡ್ತಾ ಇಲ್ಲ, ಎಲ್ಲ ಹಂಚಿ ಕೀಳೋದು, ಎಲ್ಲ ನುಗ್ಗಿ ಲೂಟಿ, ಮನೇಲೂ ಲೂಟಿ ಮಾಡ್ತಾವೆ. ಹೊಲ ಗದ್ದೆಲಿ ಒಂದು ಭತ್ತ ಆಗ್ಲಿ, ಒಂದ್ ರಾಗಿ ಆಗ್ಲಿ, ಒಂದ್ ಕಾಳು ಕಡ್ಡಿಯಲ್ಲಿ ಒಂದ್ ಕಾಯಿ ಇಷ್ಟಪ್ಪ ಈಟ್ನು ಬಿಡ್ತಾವೆ, ಅಂಬಳೆನೂ ಸುಧಾ ಬಿಡ್ತಾ ಇಲ್ಲ ಸರ್. ನುಣ್ಣಕ್ಕೆ ಕಿತ್ಕೊಂಡ್ ತಿಂತಾವೆ. ಇನ್ನೂರು ಕೋತಿ ಅವೆ ಸರ್ ಇಲ್ಲಿ. ದಿನಾ ತೊಂದ್ರೆನೆ ಸರ್, ಏನು ಬಿಡ್ತಾ ಇಲ್ಲ ಹೊಲ ಮನೆಯಲ್ಲಿ ಏನು ಬಿಡ್ತಾ ಇಲ್ಲ ಸರ್ ಒಟ್ನಲ್ಲಿ.
ತೊಂದರೆ ಕೊಡ್
ಆಮೇಲೆ ನಾವ್ ಏನಾರು ಹೊಡ್ಸೋಕೋರ ನಮ್ಮ ಮೇಲೆ ಗುರ್ರು ಅಂತ ಬಂದ್ಬಿಡ್ತಾರೆ ಸರ್ ಅವು.
ಸಮಸ್ಯೆ
ಮನೆ ಮತ್ತು ಏನು ಬಿಟ್ಟಿಲ್ಲ ಸರ್, ಅಂಚುಗಳ ಯಾವುದನ್ನು ಬಿಟ್ಟಿಲ್ಲ. ಇವೆಲ್ಲ ಆಫೀಸ್ ಮನೆ ಒಂದು ಬಿಟ್ಟು ಅಂಚಿನ ಮನೆ ಎಲ್ಲ ಏನು ಬಿಟ್ಟಿಲ್ಲ. ಬಟ್ಟೆ ಬರೆ ತೀಸನ ಏನೂ ಬಿಟ್ಟಿಲ್ಲ ಸ್ವಾಮಿ. ಬಡವರು ನಾವು ಒಂದು ಎಣ್ಣೆ ಪ್ಯಾಕೆಟು ಕಡಲೆ ಹಬ್ಬಕ್ಕೆ ತಂದು ಮಡಗಿದ್ದು ಎಲ್ಲ ಭಾರಿ ಲುಕ್ಸಾನ್ ಮಾಡಿ ನಾವು ಬಡವರು ಸಹ. ಇಲ್ಲಿ ಯಾರು ಗಮನ ತಗೊಳಕ್ಕಿಲ್ಲ, ಯಾರು ನಂಬರು ಇಲ್ಲ ನಮ್ಮೂರಲ್ಲಿ, ಯಾರೂ ಇಲ್ಲ ಸರ್. ನಮ್ಮ ಕಷ್ಟ ಸುಖ ಕೇಳೋದೇ ಇಲ್ಲ. ಏನಾದ್ರು ಮಾಡೋಕ್ಕೆ ಹೋಗ್ತೀವಿ, ನಮಗೆ ಪರಿಹಾರ ಮಾಡಿಸ್ಕೊಡಿ ಸರ್. ಇನ್ನೇನು ನಾವು ಕೇಳ್ಕೊಳಕ್ಕಿಲ್ಲ. ಹೆಂಗೋ ಕೂಲಿ ಕಮ್ಮಿ ಮಾಡ್ಕೊಂಡು ನಾವು ಜೀವನ ಮಾಡ್ತೀವಿ. ಅದೊಂದು ಪೂರ್ತಿ ನಮಗೆ ಪರಿಹಾರ ಮಾಡಿಸ್ಕೊಡಿ ಸರ್, ಅಷ್ಟೇ ನಾವು ಕೇಳ್ಕೊಳ್ಳೋದು ಸರ್.
ಎಷ್ಟು ಕೋತಿ ಇರ್ಬೋದಮ್ಮ?
ಅಯ್ಯೋ ಸ್ವಾಮಿ, ಒಂದು ಐನೂರು ಆರುನೂರು ಕೋತಿಗಳಿವೆ ಸ್ವಾಮಿ, ಅಷ್ಟೊಂದು ಕೋತಿ ಇವೆ.
ಹಾಂ,
ಒಂದು ಸ್ವಲ್ಪ ಊರಲ್ಲಿ ಬಂದು ನೋಡಿ ಸ್ವಾಮಿ, ಮನೆ ಏನಿದ್ದವು ಅಂತೂ ಏನು ಬಿಟ್ಟಿಲ್ಲ, ಎಲ್ಲ ಅದ್ಗಾಡ್ಬಿಟ್ಟು ಅಲ್ಲಿ ಸದ್ದಾಯ್ಕೊಂಡಿದ್ದೀವಿ ಸ್ವಾಮಿ. ಆ ಕಡೆಗೆ ಹೊಲ್ದಾಗೆ ಸದ್ದಾಯ್ಕೊಂಡಿದ್ದೀವಿ ಹೊಲ್ದಾಗೆ.
ಈ ಊರು ಬಿಟ್ಬಿಟ್ಟು ಶೆಡ್ ಹಾಕೊಂಡಿದ್ದೀರಿ ಊರಲ್ಲಿ.
ಹಾಂ, ಈ ಮ ಈ ಕಡೆ ಮನೆ ಬಿಟ್ಟು ಆ ಕಡೆಗೆ ಸದ್ದು ಹಾಕೊಂಡಿದ್ದೀವಿ ಸ್ವಾಮಿ.
ಫಾರೆಸ್ಟ್ನವ್ರು ಯಾರು ಬಂದು ನೋಡಿಲ್ಲ.
ಇಲ್ಲ, ಯಾರು ನಮ್ಮ ಹತ್ರ ಗಮನನೇ ತಗೋತಾ ಇಲ್ಲ. ಎಮ್ ಎಲ್ ಎ ತಿಳಿಸ್ತು, ಅವರು ಏನಿಲ್ಲ. ಈ ಮಂಡ್ಯದವರೆಲ್ಲ ಅವತ್ತು ಬಂದಿದ್ರು, ಕಳಿಸ್ತೀವಿ ಒಂದು ಮೂರು ದಿನ ಅಜ್ಜಿ ಆಯಿತು ತಾಳ್ಮೆ ತಗೊಳ್ಳಿ ಅಂತ ಹೇಳಿದ್ರು. ಅಷ್ಟು ಬಿಟ್ಟರೆ ಯಾರು ನಮಗೆ ಗಮನ ಯಾರೂ ತಗೋತಾ ಸ್ವಾಮಿ. ನಮ್ಮ ಸಮಸ್ಯೆನೇ ಯಾರು ಕೇಳ್ತಾ ಇಲ್ಲ.
ಈ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಗ್ರಾಮದ ರಸ್ತೆಯನ್ನು ತಡೆದು ಪ್ರತಿಭಟನೆಯನ್ನು ಕೂಡ ಈ ಗ್ರಾಮಸ್ಥರು ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಏನು ಅಳಲೇನಿದೆ, ಇವರ ಆತಂಕ ಏನಿದೆ, ಇದಕ್ಕೆ ಸ್ಪಂದಿಸಬೇಕು ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಮಂಡ್ಯದಿಂದ ಸುನಿಲ್ ಗೌಡ, News eighteen.